ನಾನು ನವೀನ್ ಅಮ್ಮೆಂಬಳ, the federal ಕರ್ನಾಟಕಕ್ಕೆ ಸ್ವಾಗತ. ಇತ್ತೀಚೆಗೆ ನಮ್ಮ ರಾಜ್ಯ ಬ್ಯಾಂಕರ್ಗಳ ಸಮಿತಿಯ ಸಭೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆಯವರು ಒಂದು ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ. ಕನ್ನಡಿಗರ ಸಂಖ್ಯೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕಡಿಮೆ ಆಗಿದೆ ಅಂದ್ರೆ ಇದ್ರ ಬಗ್ಗೆ ಅವರು ಗಮನ ಸೆಳೆದಿದ್ದಾರೆ. ಮತ್ತು ಇವು ಕನ್ನಡ ಮಾತಾಡುವವರ ಸಂಖ್ಯೆ ಕೂಡ ಅಲ್ಲಿ ಕಡಿಮೆ ಇದೆ. ಇವನು ಅದರಲ್ಲಿ ಸಾರ್ವಜನಿಕ ಸಂಪರ್ಕಕ್ಕೆ ಸಂಬಂಧಪಟ್ಟ ಹಾಗೆ ಜನರೊಟ್ಟಿಗೆ ಬೇರೆ ಮಾತಾಡ್ಬೇಕಾದ್ರೆ ಬ್ಯಾಂಕಿನವರು ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಅಂದ್ರೆ ಅಲ್ಲಿ ಕೊರತೆ ಇದೆ, ಆ ಅಂಶ ಇದ್ದು ಕಾಣ್ತಾ ಇದೆ ಅಂತ ಅದನ್ನು ಪ್ರಸ್ತಾಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು the federal Karnataka Kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆಯವರನ್ನ ನಮ್ಮ ಚರ್ಚೆಗೆ ಆಹ್ವಾನಿಸಿದ್ದೀವಿ. ಅವರಿಗೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಈಗ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಕಾಯ್ದೆ ಅಂತ ಒಂದು ನಮ್ಮಲ್ಲಿ ರೂಪಿತ ಆಗಿದೆ. ಅದರಲ್ಲಿ ಅಂದ್ರೆ ಅದರ ಕಾಯ್ದೆ 9 ಮತ್ತು 10ನೇ ಅಂಶದ ಪ್ರಕಾರ ಕನಿಷ್ಠ 100 ಜನ ಉದ್ಯೋಗಿಗಳನ್ನು ಹೊಂದಿರುವಂತಹ ರಾಜ್ಯ ಅಥವಾ ಕೇಂದ್ರ ಅಥವಾ ಇತರ ಕೈಗಾರಿಕಾ ಸಂಸ್ಥೆ, ಸಾರ್ವಜನಿಕ ವಲಯದ ಸಂಸ್ಥೆಗಳು, ಬ್ಯಾಂಕಿಂಗು ಇಲ್ಲೆಲ್ಲ ಕನ್ನಡಿಗರ ಅನ್ನ ಅಂದ್ರೆ ಅಲ್ಲಿ ಕನ್ನಡ ಕೋಶನ ಸ್ಥಾಪಿಸಬೇಕು ಅಥವಾ ಕನ್ನಡ ಗೊತ್ತಿಲ್ಲದವರಿಗೆ ಕನ್ನಡ ಕಲಿಯುವಂತ ಅವಕಾಶ ಮಾಡಿಕೊಳ್ಳಲಿಕ್ಕಾಗಿ ಕನ್ನಡ ಕಲಿಕಾ ಘಟಕಗಳನ್ನ ಸ್ಥಾಪಿಸಬೇಕು, ಈ ತರದೆಲ್ಲ ಅಂಶಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಪ್ರಾಧಿಕಾರ ಯಾವ ಕ್ರಮ ಕೈಗೊಂಡಿದೆ ಸರ್?
ಈಗ ಅದು ತಾವು ಉಲ್ಲೇಖಿಸಿದ ಸಮಗ್ರ ಕನ್ನಡ ಅಧಿನಿಯಮ 2022 ಮತ್ತು 1994ರಲ್ಲಿ ಅಸ್ತಿತ್ವಕ್ಕೆ ಬಂದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಆಕ್ಟ್ ಅಥವಾ ಅಧಿನಿಯಮ ಏನಿದೆ ಅದು ಎರಡು ಒಂದಕ್ಕೊಂದು ಪೂರಕವಾಗಿದೆ. ಅದು ಆಕ್ಟ್ ಪಾಸ್ ಆಗಿದೆ, ಆದರೆ ಅದರಲ್ಲಿ ಇನ್ನೂ ನಿಯಮಗಳು ರೂಪಿತ ಆಗಲಿಲ್ಲ. ಒಂದು. ಎರಡನೇದು, ಇದನ್ನ ಉಲ್ಲಂಘಿಸಿದರೆ ಯಾವ ಬಗೆಯ ಶಿಕ್ಷೆಯನ್ನು ಕೊಡಬಹುದು ಎಂಬುದರ ಬಗ್ಗೆಯೂ ಕೂಡ ಇನ್ನೂ ಸ್ಪಷ್ಟ ಕಲ್ಪನೆ ಇಲ್ಲ. ಇದರ ಜೊತೆಗೆ ಬಹಳ ದೊಡ್ಡ ಸಮಸ್ಯೆ ಇರೋದು ಯಾವ್ದಂತಂದ್ರೆ, ಈಗ ನಮ್ದು ಫೆಡರಲ್ ಸಿಸ್ಟಮ್, ಒಕ್ಕೂಟ ವ್ಯವಸ್ಥೆ ನಮ್ದು ಹೌದು, ಆದ್ರೆ ಇದು ಸಂಪೂರ್ಣವಾಗಿ ಒಂದು ಒಕ್ಕೂಟ, ಬಲಿಷ್ಠವಾದ ಒಕ್ಕೂಟ ವ್ಯವಸ್ಥೆ ಅಲ್ಲ. ಅದನ್ನ ನಾವು ಕ್ವಾಸಿ ಫೆಡರಲ್ ಅಂತ ಹೇಳ್ತೀವಿ ನಾವು. ಈಗ ರಾಜ್ಯಗಳಿಗೆ ತಮಗೆ ಬೇಕಾದ ಹಾಗೆ ಒಂದು ಕಾನೂನನ್ನು ಮಾಡಿಕೊಳ್ಳುವುದಕ್ಕೆ ಅವಕಾಶಗಳಿಲ್ಲ. ಯಾಕಂದ್ರೆ ಈ ದೇಶಕ್ಕೆ ಸಂವಿಧಾನ ಒಂದೇ, ಸುಪ್ರೀಂ ಕೋರ್ಟ್ ಕೂಡ ಒಂದೇ. ಆದ್ರಿಂದ ನಾವು ಕನ್ನಡ ಪರವಾದಂತ ಒಂದು ತೀರ್ಮಾನವನ್ನ ಕಟ್ಟುನಿಟ್ಟಾಗಿ ತೆಗೆದುಕೊಂಡ್ರೆ ಅದು ತಮಿಳರ ಮೇಲೆ, ತೆಲುಗರ ಮೇಲೆ, ಹಿಂದಿ ಮಾತನಾಡೋರ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂಬುದನ್ನ ಸುಪ್ರೀಂ ಕೋರ್ಟ್ ಮತ್ತು ಇತರ ಅಂಗಸಂಸ್ಥೆಗಳು ಗಮನಿಸ್ತವೆ. ಇದರಿಂದಾಗಿ ಯಾವುದೇ ರಾಜ್ಯಗಳಿಗೆ ಇವತ್ತು ತನಗೆ ಬೇಕಾದಂತ ಕಾನೂನುಗಳನ್ನ ಸಮರ್ಪಕವಾಗಿ, ಸಮಗ್ರವಾಗಿ ಮಾಡಿಕೊಳ್ಳಕ ಆಗಲ್ಲ.
ಇದು ಆಗ್ಬೇಕಂದ್ರೆ ನಮ್ಮ ಫೆಡರಲ್ ಸಿಸ್ಟಮ್ ಗಟ್ಟಿ ಆಗ್ಬೇಕು. ಫೆಡರಲ್ ಸಿಸ್ಟಮ್ನಲ್ಲಿ ರಾಜ್ಯಗಳಿಗೆ ತಮ್ಮ ಭಾಷೆಯನ್ನು ರಕ್ಷಿಸಿಕೊಳ್ಳುವ ಹಕ್ಕು ಇದೆ, ಆದ್ರೆ ಹೇಗೆ ಎಂಬುದ್ರ ಬಗ್ಗೆ ಕೂಡ ಸ್ಪಷ್ಟ ಇಲ್ಲ. ಆದ್ದರಿಂದ ಸಂವಿಧಾನದಲ್ಲಿ ಸೂಕ್ತವಾದ ತಿದ್ದುಪಡಿಯೊಂದನ್ನು ತಂದು ರಾಜ್ಯಗಳು ತಮ್ಮ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನ ಹೇಗೆ ಉಳಿಸಿಕೊಳ್ಳಬೇಕು ಎಂಬುದರ ಕಡೆಗೆ ಸ್ಪಷ್ಟವಾದ ಸೂಚಿಗಳನ್ನು ಕೊಡಬೇಕು. ಈಗ ನಾವು ಒಂದು ಆಕ್ಟ್ ಮಾಡ್ತೀವಿ. ಈಗ ನೋಡಿ, ಗ್ರೂಪ್ ಸಿ ಮತ್ತು ಡಿ ಅಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರು ಇರಬೇಕು.
ಹಾ ಸರ್.
ಗ್ರೂಪ್ ಸಿ ಮತ್ತು ಡಿ ಹೇಳ್ತಾರೆ ನಾನು, ಮೇಲ್ ಆಫೀಸರ್. ಗ್ರೂಪ್ ಸಿ ಮತ್ತು ಡಿ ಅಲ್ಲಿ ಕನ್ನಡಿಗರು ಇರಬೇಕು ಎಂಬುದನ್ನ 1984ರಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾದ ಸರೋಜಿನಿ ಮಹಿಷಿ ವರದಿಯಲ್ಲಿ ಇದೆ. ಇದನ್ನು ಮತ್ತೆ ಮತ್ತೆ ನಾವು ಹೇಳಲಾಗುತ್ತಿದೆ. ಆದರೆ ಇದನ್ನು ಮಾಡಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಭಾರತದ ಸಂವಿಧಾನ ಯಾರು ಎಲ್ಲಿ ಬೇಕಾದ್ರೂ ಕೆಲಸ ಮಾಡುವ ಒಂದು ಅಧಿಕಾರವನ್ನು ಕೂಡ ಕೊಟ್ಟಿದೆ. ಈಗ ಒಬ್ಬ ತಮಿಳ ಬಂದು ಅವನು ಪಾಪ ಡ್ರೈವಿಂಗ್ ಕಲ್ತಿರ್ತಾನೆ, ಕರ್ನಾಟಕದಲ್ಲಿ ಡ್ರೈವಿಂಗ್ ಮಾಡಬಾರದು ಅಂತ ನಾವು ಕಾನೂನು ಮಾಡಕ್ಕಾಗಲ್ಲ. ಹೌದಾ? ಗೊತ್ತಾಯ್ತಲ್ಲ? ಹಾಗಾಗಿ ಅಥವಾ ಉತ್ತರ ಭಾರತದಿಂದ ಒಬ್ಬ ದಕ್ಷಿಣ ಭಾರತಕ್ಕೆ ಬಂದು ಕರ್ನಾಟಕದಲ್ಲಿ ನೆಲೆಸಬಾರದು ಅಂತ ಒಂದು ಕಾನೂನು ಮಾಡಕ್ ಆಗಲ್ಲ ಈಗಿನ ಪರಿಸ್ಥಿತಿಯಲ್ಲಿ.
ಹೌದು ಹೌದು.
ಅದು
ನಮ್ಮವರು ಬಾಂಬೆಗೆ ಹೋಗಿದ್ದಾರೆ, ಮಹಾರಾಷ್ಟ್ರದಲ್ಲಿದ್ದಾರೆ,
ಹೌದು, ಎಲ್ಲ ಕಡೆ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ.
ಹೌದು, ಎಲ್ಲ ಕಡೆ ಇದ್ದಾರೆ.
ಹೀಗಾಗಿ ನಾವು ಇದರ ಬಗ್ಗೆ ಬಹಳ ಸಮಗ್ರವಾಗಿ ಈಗ ಮೇಜರ್ ಸಮಸ್ಯೆ ಇರೋದು ಏನು ಅಂತಂದ್ರೆ ಸ್ಥಳೀಯ ಭಾಷೆ ಮತ್ತು ಸಂಸ್ಕೃತಿ ನಾಶ ಆಗೋದು. ನಮ್ಮ ನಮ್ಮ ಸಂವಿಧಾನ ಇದನ್ನು ಉಳಿಸಿಕೊಳ್ಳುವ ಹಕ್ಕನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಹೇಗೆ ಉಳಿಸಿಕೊಳ್ಳುವುದು ಎಂಬುದರ ಬಗ್ಗೆ ನಾವು ಭಾರತದ ಎಲ್ಲ ರಾಜ್ಯಗಳ, ಅಂದ್ರೆ ದೇಸಿ ಭಾಷೆಗಳು, ಅಂದ್ರೆ ನಾವು ಹೇಳುದು ರಾಜ್ಯ ಭಾಷೆಗಳನ್ನು ಆಡುವ ರಾಜ್ಯಗಳು ಒಂದುಗೂಡಿ ಒಂದು ನಿರ್ಣಯವನ್ನು ಮಾಡಿ ಅದಕ್ಕೆ ಅನುಗುಣವಾದಂಥ ತಿದ್ದುಪಡಿಯನ್ನು ಸಂವಿಧಾನದಲ್ಲಿ ತರಬೇಕಾದ ಅವಶ್ಯಕತೆ ಇದೆ. ಈಗ ಇರುವಾಗ ನಾವು ಕಾನೂನು ಮಾಡ್ಕೊಳ್ಬೋದು. ಈಗ ನೋಡಿ, ನಮಗೆ 5ನೇ ಕ್ಲಾಸಿನವರೆಗೆ ಕನ್ನಡವನ್ನು ಕಂಪಲ್ಸರಿ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ 1984ರಿಂದಲೂ ಹೋರಾಡ್ತಾ ಇತ್ತು. ಆದ್ರೆ 2015ರಲ್ಲಿ ಸುಪ್ರೀಂ ಕೋರ್ಟ್ ಇದು ಆಗಲ್ಲ, ಇದು ಸುಪ್ರೀಂ ಕೋರ್ಟಿನ ಆಶಯಕ್ಕೆ ವಿರೋಧವಾಗಿದೆ ಅಂತ, ಸಂವಿಧಾನದ ಆಶಯಕ್ಕೆ ವಿರೋಧವಾಗಿದೆ ಅಂತಂದ್ರು.
ಅಷ್ಟು.
ನೋಡಿ, ಇದು ಒಳ್ಳೆ ಉದಾಹರಣೆ ನಮ್ಮ ಮುಂದೆ. ಹಾಗಾಗಿ ನಾವು ಹೇಳುವುದು, ಘೋಷಣೆ ಮಾಡುವುದು ಅದೆಲ್ಲ ಸರಿಯೇ, ಆದರೆ ಅದನ್ನ ನಾವು ಪ್ರಾಕ್ಟಿಕಲ್ ಆಗಿ ಮಾಡುವಾಗ ಕೆಲವು ಸಮಸ್ಯೆಗಳು ಇದೆ. ಇದನ್ನು ನಾವು ಅದ್ರ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ತಾವು ಏನು ಹೇಳಿದ್ರಿ, ಅದನ್ನು ನಾವು ಈಗ ಏನು ಮಾಡ್ತಿದ್ವಿ ಅಂದ್ರೆ ಕಾನೂನು ಪ್ರಕಾರ ಅವರ ಮೇಲೆ ಕಾನೂನು ತಗೊಳ್ಳೋದಕ್ಕೆ ನಮಗೆ ಅವಕಾಶಗಳಿಲ್ಲ.
ಹಾ ಸರ್.
ಆದರೆ ನಾವು ಬ್ಯಾಂಕ್ಗಳಿಗೆ ಹೋಗಿ ಅದರ ಹೈಯರ್ ಆಫೀಸರ್ಗಳಿಗೆ ನಾವು ಇದನ್ನ ಕನ್ವಿನ್ಸ್ ಮಾಡ್ತೇವೆ. ಈಗ ಬ್ಯಾಂಕಿಂಗ್ ಕ್ಷೇತ್ರ ಬೆಳಿಬೇಕು ಅಂದ್ರೆ ಸ್ಥಳೀಯರು ಬ್ಯಾಂಕ್ಗಳಿಗೆ ಬರಬೇಕು, ಸಿಂಪಲ್.
ಹೌದು ಸರ್. ಈಗ ಹೌದು ಸರ್, ಈಗ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಈ ತರ ಆಸೆ ಸರಿ. ಬಟ್ ಅದಕ್ಕೆ ನಾವು ಕೌಶಲ್ಯವನ್ನು ಹೊಂದಿದೀವಾ ಅಥವಾ ಅದನ್ನು ಹೇಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅದನ್ನ ಹೇಗೆ ಸಪೋರ್ಟ್ ಮಾಡ್ತದೆ, ಅಥವಾ ಸ್ಥಳೀಯ ಅಂದ್ರೆ ಈ ಎರಡನೇ ಅಥವಾ ಮೂರನೇ ಸ್ತರದ ನಗರಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ ಅಥವಾ ಬೇರೆ ಮಟ್ಟದಲ್ಲಿ ಕನ್ನಡಿಗರಿಗೆ ಕೌಶಲ್ಯ ಅಭಿವೃದ್ಧಿಗೆ ಅಂದ್ರೆ ಬ್ಯಾಂಕಿಂಗ್ ಕ್ಷೇತ್ರ ಅಥವಾ ಯಾವುದೇ ಕ್ಷೇತ್ರ ಅದರಲ್ಲಿ ನಾವು ಅದನ್ನ ಸ್ಪರ್ಧಿಸ್ಬೇಕಾ ಅಥವಾ ಅಲ್ಲಿ ಕಾಂಪಿಟೇಟಿವ್ ಆಗಿ ಇರ್ಬೇಕಾದ್ರೆ ನಾವು ಹೇಗೆ ಕೌಶಲ್ಯವನ್ನು ರೂಪಿಸ್ಬೇಕು, ಅದರ ಬಗ್ಗೆ ಏನಾದ್ರು ಪ್ರಾಧಿಕಾರ ಕೆಲಸ ಮಾಡ್ತಾ ಇದೆಯಾ ಸರ್, ಅಥವಾ ಅದನ್ನ ದಯವಿಟ್ಟು ದಯವಿಟ್ಟು ವಿವರಿಸಿ.
ಇದು ಇಲ್ಲ ಇಲ್ಲ, ನೀವು ಎತ್ತಿರೋದು ಬಹಳ ದೊಡ್ಡ ಸಮಸ್ಯೆ ಅದು. ನೋಡಿ, ಈಗ ಬ್ಯಾಂಕಿಂಗ್ ನಲ್ಲಿ ಈಗ ನ್ಯಾಷನಲ್ ಲೆವೆಲ್ ಟೆಸ್ಟ್ ನಡೀತದೆ. ರಾಷ್ಟ್ರ ಮಟ್ಟದ ಎಕ್ಸಾಮಿನೇಷನ್ ನಡೆಯುವಾಗ ಆಂಧ್ರದಲ್ಲಿ, ಬಿಹಾರದಲ್ಲಿ, UPಯಲ್ಲಿ ಬ್ಯಾಂಕಿಂಗ್ ಕ್ಷೇತ್ರಗಳಿಗೆ ಹೋಗುವ ಹುಡುಗರಿಗೆ ತರಬೇತಿಗಳನ್ನು ಕೊಡ್ತಾರೆ. ಅವರು 6 ತಿಂಗಳು ತರಬೇತಿ ಕೊಡ್ತಾರೆ. ಅವರು ಬ್ಯಾಂಕಿಂಗ್ ಟೆಸ್ಟ್ ಅಲ್ಲಿ ಪಾಸ್ ಆಗ್ತಾರೆ, ಪಾಸ್ ಆಗಿ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಾರೆ. ಇದು ಓಪನ್ ಚಾಲೆಂಜ್ ಇದು. ಆದರೆ ನೀವು ಕರೆಕ್ಟಾಗಿ ಹೇಳಿದಾಗೆ ಕರ್ನಾಟಕದಿಂದ ಕಡಿಮೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಬ್ಯಾಂಕಿಂಗ್ ಕ್ಷೇತ್ರದ ಅವರು ಈಗ ಮೊದಲು ರೀಜನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಇತ್ತು ನೋಡಿ, RRB ಇತ್ತು, ರೀಜನಲ್ ರಿಕ್ರೂಟ್ಮೆಂಟ್ ಬೋರ್ಡ್ ಅದು. ಆವಾಗ ಪ್ರಾದೇಶಿಕವಾಗಿ ಬರ್ತಾ ಇದ್ರು, ಜನ ಬರ್ತಾ ಇದ್ರು.
ಹೌದು ಹೌದು ಹೌದು
ಈಗ ನ್ಯಾಷನಲ್ ಲೆವೆಲ್ ಆದ್ದರಿಂದ ಈಗ ನೀವು ಕಾಂಪೀಟ್ ಮಾಡಲೇಬೇಕು. ಕಾಂಪೀಟ್ ಮಾಡ್ಲಿಕ್ಕೆ ಬೇಕಾದ ಕೌಶಲ್ಯಗಳನ್ನ ನಾವು ತಯಾರು ಮಾಡ್ತಾ ಇಲ್ಲ, ಕರ್ನಾಟಕ ಸರ್ಕಾರದಲ್ಲಿ ತಯಾರು ಮಾಡ್ತಾ ಇಲ್ಲ. ಹಾಗಾಗಿ ಸಹಜವಾಗಿ ಕನ್ನಡಿಗರ ಎಂಟ್ರಿ ಕಮ್ಮಿ ಆಗ್ತಾ ಇದೆ ಒಂದು. ಎರಡನೇದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಏನು ಮಾಡ್ತಿದೆ ಅಂತಂದ್ರೆ ಈ ಕುರಿತು ಒಂದು ಪ್ರಪೋಸಲ್ ಅನ್ನು ತಯಾರು ಮಾಡಿ, ನಮ್ಮಲ್ಲಿ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಅಂತ ಇದೆ, ಅದರ ನಮ್ಮ ಶಿವರಾಜ್ ಯಾರವರು ನಮ್ಮ ವೈದ್ಯಕೀಯ ಮಂತ್ರಿಗಳು, ಅವರೇ ಅದರ ಇನ್ಚಾರ್ಜ್ ಅವರು.
ಹೌದು. ಸುಧಾಕರ್ ಅವರು. ಹೌದು.
ಅವರಿಗೆ ನಾವು ಅದನ್ನ ಕೊಟ್ಟಿದ್ದೇವೆ. ಕೊಟ್ಟು ಮತ್ತೆ ಇದು ಒಂದು ಏನಂದ್ರೆ ಬರೀ ಸರ್ಕಾರದ ಅಂಗಸಂಸ್ಥೆಗಳಾದ್ರೂ ಕೂಡ ಆಗಲ್ಲ ಇದು. ಈಗ ಜಾಬ್ ಎಲ್ಲಿ ಕ್ರಿಯೇಟ್ ಆಗ್ತದೆ? ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕ್ರಿಯೇಟ್ ಆಗ್ತದೆ, ಖಾಸಗಿ ಕಂಪನಿಗಳಲ್ಲಿ ಕ್ರಿಯೇಟ್ ಆಗ್ತದೆ. ಆದ್ದರಿಂದ ಪಬ್ಲಿಕ್ ಸೆಕ್ಟರ್ ಮತ್ತು ಪ್ರೈವೇಟ್ ಸೆಕ್ಟರ್ ಒಟ್ಟಿಗೆ, ಯಾಕಂದ್ರೆ ಯಾವ ಬಗೆಯ ಕೌಶಲ್ಯಗಳು ಬೇಕು ಎಂಬುದನ್ನ ಸರ್ಕಾರಕ್ಕೆ ಹೇಳಬೇಕಾದಂತ ಜವಾಬ್ದಾರಿ ಕಂಪನಿಗಳಿಗಿದೆ. ಅವರು ಹೇಳಬೇಕು ಅಥವಾ ಅವರು ರಿಸೋರ್ಸ್ ಪರ್ಸನ್ ಅನ್ನ ಒದಗಿಸಿಕೊಡ್ಬೇಕು. ಸರ್ಕಾರಕ್ಕೆ ಅದಕ್ಕೆ ಬೇಕಾದಂತ ಫೈನಾನ್ಷಿಯಲ್ ಆರ್ಥಿಕ ಸಹಾಯವನ್ನು ಮಾಡಿದ್ರೆ ಈ ಪಬ್ಲಿಕ್ ಪ್ರೈವೇಟ್ ಸೆಕ್ಟರ್ನ ಸಮಾವೇಶದಲ್ಲಿ ಹೊಸ ಕೌಶಲ್ಯಗಳು ನಿರ್ಮಾಣ ಆಗುವ ಸಾಧ್ಯತೆಗಳಿದೆ. ಇದು ಈಗ ನಮ್ಮ ವಿಶ್ವವಿದ್ಯಾಲಯಗಳು ಈ ಮಟ್ಟದಲ್ಲಿ ಕಾಂಪೀಟ್ ಮಾಡ್ತಾ ಇಲ್ಲ, ಅಂದ್ರೆ ಆ ಬಗೆಯ ಕೌಶಲ್ಯಗಳನ್ನು ತಯಾರು ಮಾಡ್ತಾ ಇಲ್ಲ. ಅಥವಾ ನಮ್ಮ ವಿಶ್ವವಿದ್ಯಾಲಯಗಳಿಂದ ಹೊರಗೆ ಬರುವ ವಿದ್ಯಾರ್ಥಿಗಳಿಗೆ ಆಧುನಿಕ ಕಾಲಘಟ್ಟದಲ್ಲಿ ಕಂಪನಿಗಳು ಡಿಮಾಂಡ್ ಮಾಡುವ ಕೌಶಲ್ಯಗಳನ್ನು ಪೂರೈಸಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ನಮ್ಮವರು ಅನೇಕರು ಈ ಇಂಟರ್ವ್ಯೂನಲ್ಲಿ, ಎಂಟ್ರೆನ್ಸ್ ಟೆಸ್ಟ್ ನಲ್ಲಿ ಏನಿದೆ ಅದರಲ್ಲಿ ಸಕ್ಸಸ್ ಆಗ್ತಾ ಇಲ್ಲ. ಅದರಿಂದ ಇದೊಂದು ಮೇಜರ್ ಚಾಲೆಂಜ್. ಕನ್ನಡಿಗರಿಗೆ ಉದ್ಯೋಗ ದೊರಕಬೇಕು ಎಂಬುದು ಒಂದು ನಿಜ, ಆದರೆ ಕನ್ನಡಿಗರು ಉದ್ಯೋಗವನ್ನು ತೆಗೆದುಕೊಳ್ಳುವುದಕ್ಕೆ ಸಂಪೂರ್ಣವಾಗಿ ಅರ್ಹರಾಗುವಂತ ಕೌಶಲ್ಯಗಳನ್ನು ಕೂಡ ಬೆಳೆಸಿಕೊಳ್ಬೇಕು ಎಂಬುದು ಇನ್ನೊಂದು. ಇದಕ್ಕೆ ನಾವು ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮಾತಾಡಿದ್ದೇವೆ. ಸನ್ಮಾನ್ಯ DK Shivakumar ಕೂಡ ಅದರ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ. ಬಹುಶಃ ಮುಂದಿನ ವರ್ಷದಲ್ಲಿ ಈ ತರದ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ಅದು ನಡೀತದೆ. ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಕಾಂಬಿನೇಷನ್.
ಕಾಂಬಿನೇಷನ್. ಈಗ ಕರ್ನಾಟಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕರ್ನಾಟಕದ ಕೊಡುಗೆ ತುಂಬಾ ಇದೆ. ಅಂದ್ರೆ ಎಷ್ಟೋ ಬ್ಯಾಂಕ್ಗಳು ಕರ್ನಾಟಕದಲ್ಲೇ ಹುಟ್ಟುಕೊಂಡಿವೆ, ಅಥವಾ ಇಲ್ಲೇ ಕನ್ನಡಿಗರು ಇನ್ನು ಒಂದು 10 ವರ್ಷ ಹಿಂದೆ ನೋಡಿದ್ರೆ ಕನ್ನಡಿಗರೇ ಎಲ್ಲಾ ಕಡೆ ಇರ್ತಿದ್ರು. ಈಗ ಅಂದ್ರೆ ಅದು ಯಾಕೆ ಕರ್ನಾಟಕ ಒಂದು ಓಕೆ ಕಾಂಪಿಟೇಟಿವ್ ಆಗಿ ಕೌಶಲ್ಯ ಇಲ್ಲ ಅಥವಾ ಕೌಶಲ್ಯ ಇರಬೇಕು ಅನ್ನೋದು ಒಂದು ಪ್ರಶ್ನೆ ಬೇರೆ, ಬಟ್ ಆಸಕ್ತಿನೂ ಕೂಡ ಇಲ್ವಾ? ಅಥವಾ ಉತ್ತರ ಪ್ರದೇಶದ ಅಥವಾ ಉತ್ತರ ಭಾರತದ ಇನ್ಫ್ಲುಯೆನ್ಸ್ ಜಾಸ್ತಿ ಇದೆಯಾ? ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾರೆ ಕಾರಣಕ್ಕೆ.
ಇಲ್ಲ, ಎರಡಿದೆ. ಒಂದು, ಕನ್ನಡಿಗರು ನೋಡಿ ಬೈ ನೇಚರ್ ಅಂದ್ರೆ ಅವರು ರಾಜ್ಯ ಬಿಟ್ಟು ಹೊರಗೆ ಹೋಗುದು ಕಡಿಮೆ. ಈಗ ನೋಡಿ, ಡೆಲ್ಲಿಯಲ್ಲಿ 2011ರ ಜನಗಣತಿ ನಮ್ಮ ಹತ್ರ ಲೇಟೆಸ್ಟ್ ಇರುವುದು. ಅಲ್ಲಿ ತಮಿಳರ ಸಂಖ್ಯೆ 1,30,000 ತಮಿಳರು. ತೆಲುಗರ ಸಂಖ್ಯೆ 1,35,000. ನೋಡಿ, ತೆಲುಗರು ಜಾಸ್ತಿ ಇದ್ದಾರೆ.
ಜಾಸ್ತಿ ಇದೆ.
ನೆಕ್ಸ್ಟ್ ತಮಿಳರು. ಮಲಯಾಳಿಗಳು 90,000 ಇದ್ದಾರೆ. ಕನ್ನಡಿಗರ ಸಂಖ್ಯೆ 10,000 ನೋಡಿ.
ಓ.
ಅಂದ್ರೆ ಲೆಕ್ಕಕ್ಕೆ ಇಲ್ಲ. ಇದು ಯಾಕೆಂದ್ರೆ ಕನ್ನಡಿಗರು ಹೊರಗಡೆ ಹೋಗುದು ಕಡಿಮೆ. ಹೋಗುದು ಎರಡು ಕಡೆಯಿಂದ ಮಾತ್ರ. ಒಂದು ತೀವ್ರ ಬಡತನದಿಂದ ಬಿಜಾಪುರದಿಂದ ಕೆಲಸಗಾರರು ಗೋವಾ ಮೊದಲಾದ ಕಡೆ ಹೋಗ್ತಾರೆ. ಅವರು ನಿಮ್ಮ ಈ ಸೆಕ್ಟರ್ಗೆ ಬಂದು ಕೆಲಸ ಮಾಡುವುದು ಅದು ಬಹಳ ದೂರದ ಮಾತು. ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆಯವರು. ದಕ್ಷಿಣ ಕನ್ನಡ ಜಿಲ್ಲೆಯವರು ಏನಂದ್ರೆ ಹೋಟೆಲ್ ಇಂಡಸ್ಟ್ರಿ ಹಿಂದೆ ಹೋಗಿದ್ದಾರೆ. ಅವರು ಈಗ ಹೆಚ್ಚು ಹಣವನ್ನ IT BT hotel ಇಂಡಸ್ಟ್ರಿಗೆ ಹಾಕ್ತಾರೆ ಅವರು. ಯಾಕಂದ್ರೆ ಅದು ಹೆಚ್ಚು ಲಾಭದಾಯಕ ಅಂತ ಹೇಳಿ ಸರ್ಕಾರಿ ಉದ್ಯೋಗಕ್ಕೆ ಹೋಗ್ತಾ ಇಲ್ಲ. ಕರಾವಳಿ ಈಗ ಕರಾವಳಿಯಿಂದ KS ಅಥವಾ IAS ಅಧಿಕಾರಿಗಳು ಬಾರದೆ ಎಷ್ಟು ಸಮಯ ಆಯ್ತು?
ಹೌದು.
ಒಂದು ಕಾಲದಲ್ಲಿ ಉತ್ತರ ಭಾರತದಲ್ಲಿ ಡೆಲ್ಲಿಯಲ್ಲಿ ತುಂಬಾ ಜನ ಇದ್ರು, ಈಗ ಕಡಿಮೆ ಆಗಿದೆ. ಅಂದ್ರೆ ಈ ಜನಗಳ ಆಯ್ಕೆಯಲ್ಲಿ ಇರುವ ವ್ಯತ್ಯಾಸ ಮತ್ತು ಕನ್ನಡಿಗರು ಸಹಜವಾಗಿ ಹೊರಗಡೆ ಹೋಗ್ಲಿಕ್ಕೆ ಅಷ್ಟೇನು ಆಸಕ್ತಿ ತೋರಿಸದೇ ಇರುವಂಥದ್ದು.
ಇಲ್ಲ,
ಮೂರನೆಯದು, ಈಗ ನಡೆಯುವ ಪರೀಕ್ಷಾ ಕ್ರಮದಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ನೋಡಿ, ಅದು ತಪ್ಪು, ಅದು ತಪ್ಪು. ಅದು ಈಗ ಇಂಗ್ಲಿಷ್ ಉತ್ತರ ಭಾರತದವರು ಎಲ್ಲರೂ ಕೂಡ 66 ಕೋಟಿ ಜನ ಇದ್ದಾರೆ ಹಿಂದಿಯವರು. ಅವರು ತಮ್ಮ ಮಾತೃಭಾಷೆಯಲ್ಲಿ ಪರೀಕ್ಷೆ ಬರಿಬಹುದು ಅಥವಾ ಇಂಗ್ಲಿಷಲ್ಲಿ ಬರಿಬಹುದು.
ಬರಿಬೋದು.
ನಮಗೆ ನಮ್ಮ ಮಾತೃಭಾಷೆಯಲ್ಲಿ ಪರೀಕ್ಷೆ ಬರೀಲಿಕ್ಕೆ ಇನ್ನೂ ಕೂಡ ಅವಕಾಶಗಳು ಇಲ್ಲ. ಒಂದು ಇದ್ದಾಗಲೂ ಕೂಡ ಕೆಲವು ಸರ್ತಿ ಅನುವಾದ, ಈಗ ನಮ್ಮ KPSC ಹೆಂಗಾಯ್ತು ಮೊನ್ನೆ, ಕನ್ನಡದಲ್ಲಿ ಬರೀಲಿಕ್ಕೆ ಅವಕಾಶ ಇದೆ, ಆದ್ರೆ ಅನುವಾದ ಹೆಂಗಿದೆ ಅಂತಂದ್ರೆ ಅದಕ್ಕಿಂತ ಇಂಗ್ಲಿಷೇ ಸುಲಭ ಅಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಇಂಗ್ಲಿಷ್ ಚೆನ್ನಾಗಿದೆ. ಹೌದು.
ಹೀಗಾಗಿ ಭಾಷಾ ಕಾರಣವಾಗಿ ನಮ್ಮವರು ಆ ಕ್ಷೇತ್ರಕ್ಕೆ ಹೋಗುವುದು ಕಡಿಮೆ ಆಗಿದೆ. ಮತ್ತೆ ಇನ್ನೊಂದು ಕೊನೆಯ ಮಾತು ನಂದು, ಈಗ ಉದ್ಯೋಗಾಕಾಂಕ್ಷಿಗಳಿದಾರಲ್ಲ, ಅದು ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, UPಯಲ್ಲಿ, ಬಿಹಾರದಲ್ಲಿ ಇದ್ದಷ್ಟು ಕರ್ನಾಟಕದಲ್ಲಿಲ್ಲ. ಹಾಗಾಗಿ ಸ್ವಲ್ಪ ನಾವು ಎಲ್ಲಿ ಕೆಲಸ ತಗೋಬೇಕು, ಎಲ್ಲಿ ಕಾಂಪೀಟ್ ಮಾಡಬೇಕು ಅದನ್ನ ಬಹಳ ಕಟ್ಟುನಿಟ್ಟಾಗಿ ಹೋಗಿ ಹೋರಾಟ ಮಾಡಿ ತರಬೇತಿ ತೆಗೆದುಕೊಂಡು, ಈಗ ನಾನು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕೆಲಸ, ನನಗೆ ಜಾಬ್ ಬೇಕಂದ್ರೆ ನಾನು ಆಂಧ್ರಕ್ಕೆ ಹೋಗಿ ಇದು ತಗೊಳ್ಬೋದು, ತರಬೇತಿ ತಗೊಳ್ಬೋದು. ಬಟ್ ಯಾರು ಹೋಗಲ್ಲ, ಅದು ಹೋಗಲ್ಲ.
ಹೀಗಾಗಿ ಇದು ಒಂದು ಸಮಸ್ಯೆ ಇದೆ. ಹಾಗಾಗಿ ನಾವು ಕರ್ನಾಟಕದಲ್ಲಿ ಕನ್ನಡದವರಿಗೆ ಕೆಲಸ, ಕನ್ನಡದವರಿಗೆ ಕೆಲಸ ಸುಮ್ಮನೆ ಹೇಳ್ಕೊಂಡು ಕೂತ್ರೆ ಆಗೋದಿಲ್ಲ. ಕೆಲಸಕ್ಕೆ ಕೆಲಸ ತಗೊಳ್ಳಿಕ್ಕೆ ಬೇಕಾದಂತ ಅರ್ಹತೆಯನ್ನ ಬೆಳೆಸುವಾಗ ನೋಡಿ, ಮೊನ್ನೆ ನನ್ನ ಹತ್ರ ಒಬ್ಬರು ಬಂದಿದ್ರು, ನಾನು KPSCಗೆ ಪರೀಕ್ಷೆ ಬರೆದಿದ್ದೀನಿ ಸರ್, ನನಗೆ ಮಾರ್ಕ್ ಬರಲಿಲ್ಲ, ಯಾಕಂದ್ರೆ 30 ಮಾರ್ಕ್ ಕಂಪ್ಯೂಟರ್ ಕೇಳಿದ್ದಾರೆ, ನಾನು ಯಾಕೆ ಸರ್ ಕಂಪ್ಯೂಟರ್ ಓದಬೇಕು ಅಂತ ನಾನು ಹೇಳಿದೆ, ಇದು ಔಟ್ಡೇಟೆಡ್ ಪ್ರಶ್ನೆ ಇದು. ಈ 20ನೇ 21ನೇ ಶತಮಾನದಲ್ಲಿ ಕಂಪ್ಯೂಟರ್ ತಿಳುವಳಿಕೆ ಎಂಬುದು ಒಂದು ಪ್ರಾಥಮಿಕ ಅಗತ್ಯ. ಅದು ಅದು
ಸಾಮಾನ್ಯ ಪ್ರಾಥಮಿಕ ಅವಶ್ಯಕತೆ.
ಕಾಲೇಜಿಗೆ ಹೋಗಿ ಯೂನಿವರ್ಸಿಟಿಗೆ ಹೋಗಿ ಕಲಿಬೇಕಾಗಿಲ್ಲ. ನೀವು ಮನೆಯಲ್ಲಿ ನಿಮ್ಮ 2 ವರ್ಷ MA ಮಾಡಿದ್ರೆ ನೀವು ಸಾಯಂಕಾಲ ಹೋಗಿ ದಿನಕ್ಕೆ ಅರ್ಧ ಗಂಟೆ ಕಲ್ತ್ರೆ ಸಾಕು ಅಂತ. ಹೀಗಾಗಿ ತಪ್ಪು ಅಭಿಪ್ರಾಯಗಳಿದೆ ನಮ್ಮಲ್ಲಿ. ನಮ್ಮ ದಡ್ಡತನಗಳು ನಮಗೆ ಕೆಲಸ ತಂದು ಕೊಡ್ಲಾರು.
ಸರ್, ಈಗ ಈ ಕನ್ನಡದಲ್ಲಿ ಅದೇ ಪರೀಕ್ಷೆಗಳನ್ನ ಬರೆಯುವಂತ ಅವಕಾಶ ಕಡಿಮೆ, ಅದರ ಬಗ್ಗೆ ಪ್ರಾಧಿಕಾರದಿಂದ ಅಥವಾ ನಮ್ಮ ಕರ್ನಾಟಕ ಸರ್ಕಾರದಿಂದ ಏನಾದ್ರು ಕೆಲಸ ಆಗ್ತಾ ಇದೆಯಾ ಸರ್ ಅದ್ರ ಬಗ್ಗೆ?
ಈ KPSC ನಾವು ನೋಡಿ ಅನುವಾದ ತಪ್ಪು ಅಂತ ಹೇಳಿ ಮೊದಲ ಎಕ್ಸಾಮಿನೇಷನ್ ಅನ್ನ 2024 ಅಕ್ಟೋಬರ್ದಲ್ಲಿ ಕ್ಯಾನ್ಸಲ್ ಮಾಡಿದೀವಿ ನಾವು. CM ಹತ್ರ ಮಾತಾಡಿ ಅದು ಆಗಬಾರ್ದು, ಕನ್ನಡಕ್ಕೆ ಅನ್ಯಾಯ ಆಗಿದೆ ಅಂತ. ಆದರೆ ದುರ್ದೈವದಿಂದ ಈಗ ಅದು ಪುನಃ ಪರೀಕ್ಷೆ ಆದಾಗಲೂ ಕೂಡ ಅದರಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ತಪ್ಪುಗಳು ಇತ್ತು. ಈಗ KPSC ಅಂತ ಒಂದು ಸಂಸ್ಥೆ ಎರಡು ಜವಾಬ್ದಾರಿ ನವೀನ್ ಅವರೇ. ಒಂದು, ಅವರು ಸರಿಯಾದ ಅನುವಾದಕರನ್ನ ತಕೊಳ್ತಾ ಇಲ್ಲ.
ಹಾ ಸರ್.
ಈಗ ಕರ್ನಾಟಕದಲ್ಲಿ ಅನೇಕ ಅನುವಾದ ಅಕಾಡೆಮಿ ಇದೆ, ಅನುವಾದ ವಿಭಾಗಗಳಿವೆ, ಯೂನಿವರ್ಸಿಟಿಗಳಲ್ಲಿ ಎಲ್ಲದರಲ್ಲಿಯೂ ಕೂಡ ಅನುವಾದದ ಬಗ್ಗೆ ಅಂದ್ರೆ ವಿಭಾಗಗಳೇ ಇದೆ. ಅಥವಾ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಸಾಹಿತ್ಯ ಅಕಾಡೆಮಿ ಇದೆ. ಈ ಸರ್ಕಾರಿ ಅನುದಾನಿತವಾದಂಥ ಸಂಘ ಸಂಸ್ಥೆಗಳೇನಿದೆ ಇದರ ಪ್ರಯೋಜನವನ್ನು KPSC ಯಾಕೆ ಪಡ್ಕೊಳ್ಳುತ್ತಿಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವ್ರು ಹೇಳುದು ಅದ್ರ ಖಾಸಗಿತನ ಹೊರಟೋಗುತ್ತೆ ಅಂತ, ಅಂದ್ರೆ ನೀವು ನಿಮಗೆ ಕೊಟ್ಟರೆ ಪಬ್ಲಿಕ್ ಆಗುತ್ತೆ ಅಂತ. ಈಗ ನಾನು ಹೇಳಬಾರ್ದು, ನಾನು TCSಗೆ ಮತ್ತು UPSCಗೆ ಬೇರೆ ಸಂದರ್ಭದಲ್ಲಿ ಕೆಲಸ ಮಾಡಿದ್ದೇನೆ, ನಾನು ಯಾರಿಗೂ ಹೇಳಲಿಲ್ಲ ಅದನ್ನು. ಅಂದ್ರೆ ಬೇರೆಯವರಿಗೆ ಕೊಟ್ಟ ಕೂಡಲೇ ಇದು ಹೊರಗೆ ಹೋಗ್ತದೆ ಅಂತ ಹೇಳುದು ತಪ್ಪು. ಅದು ಈಗ ಬಹಳ ಕಮಿಟ್ಮೆಂಟ್ ಇಂದ ಕೆಲಸ ಮಾಡಿ ಕೊಡೋರು ಇದ್ದಾರೆ ಒಂದು. ಎರಡನೇದು ನಾನು ಹೇಳುದು, ಈಗ KPSC ಅಂತ ಕಡೆ ಸಿಲೆಕ್ಟ್ ಆದವರು ಕೆಲಸ ಮಾಡುವುದಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ. ಅವರು ಈಗ IAS ಆದ್ರೆ ನಾನು ಸ್ವಲ್ಪ ಕನ್ಸೆಷನ್ ಕೊಡ್ತೀನಿ, ಅವರು ದೇಶದ ರಾಜ್ಯದ ಜಗತ್ತಿನ ಸಾರಿ ದೇಶದ ಬೇರೆ ಬೇರೆ ಕಡೆ ಕೆಲಸ ಮಾಡಬೇಕು.
ಹೌದು
ಕರ್ನಾಟಕದಲ್ಲಿ ಕೆಲಸ ಮಾಡುವ ಕನ್ನಡದವರಿಗೆ ನೀವು ಇಂಗ್ಲಿಷಲ್ಲಿ ಯಾಕೆ ಪ್ರಶ್ನೆ ಪತ್ರಿಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನೀವು ಕನ್ನಡದಲ್ಲಿ ಮಾಡ್ಬೇಕು ಅದನ್ನ, ಮೂಲತಃ ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ಮಾಡಿ ಆಮೇಲೆ ಇಂಗ್ಲಿಷ್ಗೆ ಅನುವಾದ ಮಾಡಬೇಕು. ಇವ್ರು ಈಗ ಮಾಡ್ತಾ ಇರೋದು ಇಂಗ್ಲಿಷಲ್ಲಿ ಮಾಡಿ ಕನ್ನಡಕ್ಕೆ ಅನುವಾದ ಮಾಡ್ತಾ ಇರೋದು. ಹಾಗಾಗಿ ಇದು ಒಂದು ದೊಡ್ಡ, ಅಂದ್ರೆ ಇದನ್ನ ಸರ್ಕಾರ ಅಥವಾ ಪ್ರಾಧಿಕಾರದ ನಾವು ಮೂರು ಜನ ಕೂತಿದ್ದೇವೆ, ಇಲ್ಲಿ ಇದು ಆಗಲ್ಲ. ಇದು ಒಂದು ದೊಡ್ಡ ಜನಾಂದೋಲನ ಆದ್ರೆ ಮಾತ್ರ ಪ್ರಯೋಜನಕ್ಕೆ ಬರ್ತದೆ.
ಸರ್, ಇದಕ್ಕೆ ಈ ತಂತ್ರಜ್ಞಾನದಿಂದ ಹೊಡೆತ ಬಿದ್ದಿದೆಯಾ ಅಂತಂದ್ರೆ, ಉದಾಹರಣೆಗೆ ಈ ಗೂಗಲ್ ಟ್ರಾನ್ಸ್ಲೇಷನ್ ಅಥವಾ ChatGPT ಈ ತರದೆಲ್ಲ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಬಳಕೆ ಮಾಡೋದು, ಇದರಿಂದ ಈ ನಿಜವಾದ ಅನುವಾದಕರಿಗೆ ಸಮಸ್ಯೆ ಆಗಿರ್ಬಹುದು ಅಥವಾ ಆತರನ್ನ ಅವರನ್ನು ಬಳಸ್ಕೊಳ್ಳದೇ ಇರಬಹುದು ಈ ತರದ ಪರೀಕ್ಷೆಗಳಲ್ಲಿ, ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಸಿದ್ಧ ಮಾಡಲಿಕ್ಕೆ ಈ ತರದ ಹೊಡೆತ ಇದೆಯಾ ಸರ್ ತಂತ್ರಜ್ಞಾನದಿಂದ?
ಇದೆ ಇದೆ. ಇವರು ಸುಲಭ ದಾರಿಗೆ ಹೋಗ್ತಾ ಇದ್ದಾರೆ ಅಷ್ಟೇ. ಈಗ AI ಮತ್ತು ಗೂಗಲ್ ಟ್ರಾನ್ಸ್ಲೇಷನ್ ನಾನು ಅದನ್ನು ಯೂಸ್ ಮಾಡ್ತೇನೆ, ನನಗೊಂದು ಬೇಕು ಅಂದ್ರೆ ಮಾಡ್ತೇನೆ. ಆದ್ರೆ ನಾನು ಅದನ್ನು 100ಕ್ಕೆ 100 ನಂಬೋದಿಲ್ಲ, ಅದನ್ನು 40% ನಂಬ್ತೀನಿ ನಾನು. ಅಷ್ಟು ಕೆಲಸ ಆಯ್ತಲ್ಲ, ಅದು ಅನುವಾದ ಮಾಡಿಕೊಡ್ತದೆ. ಆಮೇಲೆ ನಾನೇನ್ ಮಾಡ್ತೇನೆ, ಮೂಲವನ್ನು ಮತ್ತು ಗೂಗಲ್ ಮಾಡಿದ ಅನುವಾದವನ್ನು ಪರಿಶೀಲಿಸಿ ಆ ವಾಕ್ಯ ರಚನೆಯನ್ನು ಕನ್ನಡಕ್ಕೆ ಒಗ್ಗಿಸಿ ಬೇಕಾದಂತ ಬದಲಾವಣೆಗಳನ್ನು ಮಾಡ್ತೇನೆ. ಆದ್ರೆ ನನ್ನ 40% ಸಮಯವನ್ನು ಅದು ಉಳಿಸ್ತದೆ ಎಂಬುದು ನಾವು ಒಪ್ಪಿಕೊಳ್ಳತಕ್ಕದ್ದು.
ಹೌದು ಹೌದು
ಇವರು ಏನ್ ಮಾಡ್ತಿದ್ರೆ 100ಕ್ಕೆ 100 ಅದನ್ನೇ ನಂಬ್ತಾ ಇದ್ದಾರೆ, ಅದು ತಪ್ಪು ಅದು. ಆದ್ರಿಂದ ಗೂಗಲ್ ಟ್ರಾನ್ಸ್ಲೇಷನ್ ಎಂಬುದು ಅಥವಾ ಕನ್ನಡದ ಪರಿಭಾಷೆಗಳು, ಕನ್ನಡದ ವಾಕ್ಯ ರಚನೆಗಳು, ಕನ್ನಡದ ನುಡಿಗಟ್ಟುಗಳು ಮತ್ತು ಕನ್ನಡ ಸಾಹಿತ್ಯ, ಅನಂತಮೂರ್ತಿ ಅವರ ಕನ್ನಡ, ಲಂಕೇಶ್ ಅವರ ಕನ್ನಡ ಅಥವಾ ಗೋಪಾಲಕೃಷ್ಣ ಅಡಿಗರ ಕನ್ನಡ, ಈ ಎಲ್ಲ ಕನ್ನಡ ಇದೆಯಲ್ಲ ಅದು ಇನ್ನೂ ಗೂಗಲ್ಗೆ ಹೋಗಿಲ್ಲ ಅದು.
ಹೌದು.
ಆದ್ರಿಂದ ಗೂಗಲ್ ಟ್ರಾನ್ಸ್ಲೇಷನ್ ಸ್ವಲ್ಪ ಮಟ್ಟಿಗೆ ಒಂದು, ಅಂದ್ರೆ ಅದು 100ಕ್ಕೆ 100 ಅದನ್ನು ನಂಬಿದ್ರೆ ನೀವು ತಪ್ಪು. ಅಂದ್ರೆ ಮನುಷ್ಯನನ್ನ ಗೂಗಲ್ ಟ್ರಾನ್ಸ್ಲೇಷನ್ ರಿಪ್ಲೇಸ್ ಮಾಡುವಷ್ಟು ಆ ಟ್ರಾನ್ಸ್ಲೇಷನ್ ಬೆಳೆದಿಲ್ಲ. ಆದ್ರಿಂದ ಈ ಹಂತದಲ್ಲಿ ನಾವು ಒಳ್ಳೆಯ ಅನುವಾದಕರನ್ನ, ನಂಬಿಕಸ್ಥ ಅನುವಾದಕರನ್ನ ಇಟ್ಟುಕೊಂಡು ಈ ಕೆಲಸಗಳನ್ನು ಮಾಡಬೇಕು. ಅದು ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ KPSC ಯಾಕೆ ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಎಂಬುದು ನಂಗೆ ಅರ್ಥ ಆಗ್ತದೆ.
ಸರ್, ಸರ್ಕಾರಿ ಸಂಸ್ಥೆಗಳು ಈ ತರದ ಅನುವಾದಕರನ್ನ ಅಥವಾ ಅಂದ್ರೆ ಈ ತಂತ್ರಜ್ಞಾನಕ್ಕೆ ಮೊರೆ ಹೋಗದೆ ಒಂದು ನಿಜವಾದ ಅನುವಾದ ಆಗುವಂತ ಅವಕಾಶ ಕಲ್ಪಿಸ್ಲಿಕ್ಕೆ ತಾವೇನಾದ್ರೂ ತಮ್ಮ ಕಡೆಯಿಂದ, ಇಲಾಖೆ ಅಂದ್ರೆ ಪ್ರಾಧಿಕಾರದ ಕಡೆಯಿಂದ?
ಇಲ್ಲಿ ಮೈಸೂರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಭಾಷಾಂತರ ಇಲಾಖೆ ಅಂತಲೇ ಇದೆ. ಸುಮಾರು 140 ಜನ ಉದ್ಯೋಗಿಗಳಿದ್ದಾರೆ ಅಲ್ಲಿ. ಈಗ ನಾನು ಅಭಿವೃದ್ಧಿ ಪ್ರಾಧಿಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಪತ್ರ ಬರಿಬೇಕು ಅಂತ ಇಟ್ಕೊಳ್ಳಿ, ತಕ್ಷಣ ನಾನು ಕನ್ನಡದಲ್ಲಿ ಡ್ರಾಫ್ಟ್ ಮಾಡ್ತೇನೆ, ಭಾಷಾಂತರ ವಿಭಾಗಕ್ಕೆ ಕಳಿಸ್ತೇನೆ, 15 ನಿಮಿಷದಲ್ಲಿ ಅವರು ಅನುವಾದ ಮಾಡಿ ಕೊಡ್ತಾರೆ. ಆಮೇಲೆ ನಾನು ಒಂದ್ಸರಿ ಓದ್ತೀನಿ ಅದನ್ನು, ಅವ್ರು ಕೊಟ್ಟದನ್ನು ಹಂಗೆ ನಾನು ಏನು ಸ್ಟ್ಯಾಂಪ್ ಹಾಕಿ ಕಳಿಸಲ್ಲ, ನಾನು ಓದ್ತೀನಿ.
ಕಳಿಸಿ
ಅಂದ್ರೆ 140 ಜನ ಭಾಷಾಂತರ ವಿಭಾಗದವರು ಇದ್ದಾರೆ. ನಾನು ಆ ವಿಭಾಗಕ್ಕೆ ಭೇಟಿ ಕೊಟ್ಟಿದ್ದೇನೆ, ಅಲ್ಲಿಯ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಸರ್ KPSC ಅವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಳೋದಿಲ್ಲ, ಹಿಂಗ್ ಮಾಡಿದ್ರೆ ಹೆಂಗ್ ಮಾಡೋದು? ಈಗ ಅವ್ರು ಕೇಳ್ಬೇಕಲ್ವಾ, ನಾವೇ ಹೋಗಿ ನಾವು ಮಾಡಿಕೊಡ್ತೇವೆ ಅಂತ ಕೇಳಕ್ಕಾಗಲ್ಲ. ಆದ್ದರಿಂದ KPSC ಕನ್ನಡದ ಅಥವಾ ಪರೀಕ್ಷಾ ಪ್ರಾಧಿಕಾರಗಳು ಕನ್ನಡದ ವಿಷಯದ ಬಗ್ಗೆ ಸ್ವಲ್ಪ ಹೊಸದಾಗಿ ಯೋಚನೆ ಮಾಡ್ಬೇಕು. ಅವರ ಹಳೆ ಮಾದರಿಗಳಿಂದ ನೋಡಿ, 2013ರಿಂದ KPSCಯ ಅನೇಕ ಪರೀಕ್ಷೆಗಳು ಸಮಸ್ಯೆ ಆಗಿದೆ. ಅಂದ್ರೆ ಕಳೆದ 10 ವರ್ಷದಿಂದ ಒಂದು ಪರೀಕ್ಷೆ ಸರಿ ಮಾಡಕ್ಕಾಗೋದಿಲ್ಲ ಎಂಬುದು ರಾಜ್ಯಕ್ಕೆ ಒಳ್ಳೆಯ ಹೆಸರು ತರುವ ಘಟನೆ ಅಲ್ಲ ಅದು.
ಸರ್, ಈಗ ಈ ನಮ್ಮಲ್ಲಿ ಕನ್ನಡ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಸಿಕ್ಕಿದೆ 2008ರಲ್ಲಿ. ಇಷ್ಟು ವರ್ಷ ಆದ್ರೂ ಕೂಡ ಈಗ ತಮಿಳು ನಾಡಿನಲ್ಲಿ ನಡೆದ ರೀತಿಯಲ್ಲಿ ಅದನ್ನು ನಾವು ಸಮರ್ಥವಾಗಿ, ಅಲ್ಲಿ ಅವರು ಸಮರ್ಥವಾಗಿ ಬಳಸ್ಕೊಳ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಏನೋ ಅದಕ್ಕೆ ಸ್ಥಾನಮಾನ ಸಿಕ್ಕಿದ್ರು ಕೂಡ ಇದನ್ನ ಅನುದಾನ ಇಲ್ಲ ಅಥವಾ ಸಮರ್ಥವಾಗಿ ಕನ್ನಡದವರು ಕರ್ನಾಟಕದಲ್ಲಿ ಬಳಕೆ ಆಗ್ತಾ ಇಲ್ಲ, ಅಂದ್ರೆ ಅದನ್ನ ಅವಕಾಶವನ್ನ ನಾವು ಬಳಸ್ಕೋತಾ ಇಲ್ಲ ಅಥವಾ ಬಳಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ 2008ಕ್ಕೆ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಬಂತು. ಇಷ್ಟು ವರ್ಷಗಳಲ್ಲಿ ಕೂಡ ಅದಕ್ಕೆ ಸ್ವಾಯತ್ತತೆ ಬರಲಿಲ್ಲ, ಇದು ಸ್ಪಷ್ಟ. ಎರಡನೇದು, ಕರ್ನಾಟಕ ಸರ್ಕಾರದ ಪ್ರಯತ್ನಗಳು ಇದುವರೆಗೆ ಎಲ್ಲವೂ ವಿಫಲವಾಗಿವೆ. ಪ್ರಾಧಿಕಾರದ ಹಿಂದಿನ ಅಧ್ಯಕ್ಷರು ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆ ಕೇಂದ್ರವನ್ನ ಮೈಸೂರಿನಲ್ಲಿ ಮಾಡುವುದು, ಬೆಂಗಳೂರಿನಲ್ಲಿ ಮಾಡುವುದು, ಬೆಂಗಳೂರು ಯೂನಿವರ್ಸಿಟಿ ಮಾಡುವುದು, ಮೈಸೂರು ಯೂನಿವರ್ಸಿಟಿ ಮಾಡುವುದು, ಈ ಒಂದು ಗೊಂದಲದಲ್ಲಿನೇ ಅನೇಕ ವರ್ಷಗಳು ಹೊರಟೋದ್ವು. ಆಮೇಲೆ ತಮಿಳುನಾಡಿನ ಗಾಂಧಿ ಎಂಬುವರು ಕೋರ್ಟಿಗೆ ಹೋದ್ದರಿಂದ 2014ರವರೆಗೆ ಅದು ಸ್ವಲ್ಪ ತೂಗುಯ್ಯಾಲೆಯಲ್ಲಿತ್ತು. ಅದೆಲ್ಲ ಈಗ ಕ್ಲಿಯರ್ ಆಗಿದೆ. ಈಗ ಹಳತನ್ನು ಮರ್ತು ಬಿಡೋಣ. ನಿಮಗೆ ಇತ್ತೀಚೆದು ಹೇಳ್ತೀನಿ ನಾನು. ಕಳೆದ ಡಿಸೆಂಬರ್ 17ನೇ ತಾರೀಕಿಗೆ ಮಾನ್ಯ ಧರ್ಮೇಂದ್ರ ಪ್ರಧಾನ್ ಅವರ ಅಂಡರ್ನಲ್ಲಿ ಬರುವುದು ಶಾಸ್ತ್ರೀಯ ಕನ್ನಡದು, ಅವರನ್ನ ನಾನು ಭೇಟಿ ಮಾಡಿದ್ದೆ. ಅವರು ಉದಾರವಾಗಿ ನನಗೆ 45 ನಿಮಿಷಗಳ ಸಮಯವನ್ನು ಕೊಟ್ಟರು ಇದರ ಬಗ್ಗೆ ಚರ್ಚೆ ಮಾಡಲಿ. ನಾನು ಇದನ್ನು ಮೊದಲ ಬಾರಿಗೆ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಅಫ್ಕೋರ್ಸ್ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದರ ಬಗ್ಗೆ ವರದಿ ಕೊಟ್ಟಿದ್ದೇನೆ, ಆದರೆ ಪಬ್ಲಿಕ್ಗೆ ನಾನು ನಿಮ್ಮ ಜೊತೆ ಮಾತ್ರ ಹಂಚಿಕೊಳ್ತೇನೆ. ಅವರು ಏನು ಹೇಳ್ತಾರೆ ಅಂತಂದ್ರೆ, ಅವರು 2-3 ಬಹಳ ಮುಖ್ಯವಾದ ಪ್ರಶ್ನೆಗಳನ್ನ ಹೇಳ್ತಾರೆ. ಒಂದು, ಇದು ಕೇಂದ್ರ ಸರ್ಕಾರದ ಯೋಜನೆ, ಶಾಸ್ತ್ರೀಯ ಕನ್ನಡ ಎಂಬುದು ಕೇಂದ್ರ ಸರ್ಕಾರದ ಯೋಜನೆ. ಆದ್ದರಿಂದ ಕನ್ನಡ ಅಧ್ಯಯನ ಕೇಂದ್ರಗಳು, ಶಾಸ್ತ್ರೀಯ ಕನ್ನಡ ಕೇಂದ್ರಗಳು, ಸೆಂಟ್ರಲ್ ಯೂನಿವರ್ಸಿಟಿ ಇದೆಯಲ್ಲ, ಸೆಂಟ್ರಲ್ ಗವರ್ಮೆಂಟ್ನ ಅಂಡರ್ಲಿ ಬರುವ ಯೂನಿವರ್ಸಿಟಿಗಳಲ್ಲಿ ನಾವು ಮಾಡ್ತೇವೆ. ಈಗಾಗಲೇ ನಾವು ಸೆಂಟ್ರಲ್ ಯೂನಿವರ್ಸಿಟಿ ಗುಲ್ಬರ್ಗದಲ್ಲಿ ಶಾಸ್ತ್ರೀಯ ಕನ್ನಡ ಕೇಂದ್ರ ತೆರೆದಿದ್ದೇವೆ. ಅಲ್ಲಿಗೆ ನಾವು ಎಷ್ಟೋ ಕೋಟಿ ರೂಪಾಯಿ ಕೊಟ್ಟಿದ್ದೇವೆ, ಅದು ನಿಜ ಕೂಡ ಅಲ್ಲಿ ನಡೆದಿದೆ. ಎರಡನೇದು, CIILಗೆ ಅದನ್ನು ಅಟ್ಯಾಚ್ ಮಾಡಿದ್ದಾರೆ, ಮೈಸೂರಿನ ಭಾಷಾ ಸಂಸ್ಥಾನಕ್ಕೆ ಅದನ್ನು ಅಟ್ಯಾಚ್ ಮಾಡಿದ್ದಾರೆ. ಅದನ್ನು ಅವರು ನಾವು ಮಾಡಿದ ತಪ್ಪು ಅಂತ ಒಪ್ಪಿಕೊಂಡ್ರು, ಅಂದ್ರೆ ಅವರು ಕೇಂದ್ರ ಸರ್ಕಾರ ಮಾಡಿದ ತಪ್ಪು ಅಂತ ಒಪ್ಪಿಕೊಂಡ್ರು. CIIL ಭಾಷೆ ಕೇಂದ್ರಿತವಾದಂತಹ ಒಂದು ಸಂಸ್ಥೆ, ಅದಕ್ಕೆ ಶಾಸ್ತ್ರೀಯ ಕನ್ನಡದ ಏನು ತಿಳುವಳಿಕೆ ಇಲ್ಲ. ಬಟ್ ಆ ಕಾಲದಲ್ಲಿ ಅದಕ್ಕೆ ಅಟ್ಯಾಚ್ ಮಾಡಿದ್ರು. ಇದರಿಂದಾಗಿ ಶಾಸ್ತ್ರೀಯ ಕನ್ನಡದಲ್ಲಿ ಏನೇನು ಕೆಲಸ ಆಗ್ಬೇಕೋ ಅದು ಆಗ್ಲಿಕ್ಕೆ ಸ್ವಲ್ಪ ತೊಂದರೆ ಆಗಿದೆ ಎಂಬುದನ್ನು ಅವರು ಒಪ್ಪಿಕೊಂಡ್ರು. ಮೂರನೇದು, ಆದಷ್ಟು ಬೇಗ ನಾನು, ಅಂದ್ರೆ ಧರ್ಮೇಂದ್ರ ಪ್ರಧಾನ್ ಹೇಳುದು, CIIL ಇಂದ ಶಾಸ್ತ್ರೀಯ ಕನ್ನಡ ಕೇಂದ್ರವನ್ನು ಈಚೆ ತಂದು ಅದನ್ನೊಂದು ಸ್ವಾಯತ್ತ ಸಂಸ್ಥೆಯಾಗಿ ಮಾಡ್ತೇನೆ. ಕೇಂದ್ರ ಸರ್ಕಾರವೇ ಮಾಡ್ತದೆ, ರಾಜ್ಯ ಸರ್ಕಾರಕ್ಕೆ ನಾವು ಅದನ್ನು ಕೊಡುವುದಿಲ್ಲ.
ಓಕೆ.
ಅವರು ಹೇಳುದು ರಾಜ್ಯ ಸರ್ಕಾರಕ್ಕೆ ಕೊಡುವುದಿಲ್ಲ. ಅದಕ್ಕೆ ಬಹಳ ಒಳ್ಳೆ ಕಾರಣಗಳನ್ನು ಕೂಡ ಕೊಟ್ಟರು ಅವರು. ಇದೊಂದು ನಾನು ಅದನ್ನು ಅವರ ದುರಹಂಕಾರದ ಮಾತಂತ ಪ್ರಾಜೆಕ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಹಂಗೆ ಅಲ್ಲ. ಅವ್ರು ಹೇಳುದು ರಾಜ್ಯ ಸರ್ಕಾರಕ್ಕೂ ಕೂಡ ಪ್ರಯಾರಿಟಿಗಳಿವೆ. ಈಗ ರಾಜ್ಯ ಸರ್ಕಾರಕ್ಕೆ ಈ ಕೇಂದ್ರ ಬಂದ ಕೂಡಲೇ ರಾಜ್ಯ ಸರ್ಕಾರ ಇಷ್ಟು ದುಡ್ಡು ಕೊಡ್ತದೆ ಅಂತ ಏನ್ ಗ್ಯಾರಂಟಿ ಹೇಳ್ತೀರಿ ನೀವು? ಅನೇಕ ಕನ್ನಡ ವಿಭಾಗಗಳೇ ಕರ್ನಾಟಕ ಕನ್ನಡದ ವಿಶ್ವವಿದ್ಯಾಲಯಗಳಲ್ಲಿ ಅಪಾಯಿಂಟ್ಮೆಂಟ್ಗಳಲ್ಲಿ ದುಡ್ಡಿಲ್ಲದೆ ಸೊರಗ್ತಾ ಇವೆ.
ಹೌದು.
ಸೊ ಇದು ಅಲ್ಲಿ ಹೋದ ಕೂಡಲೇ ಆಗ್ತದೆ ಅಂತ ಹೇಳೋದಕ್ಕೆ ನಮ್ಮ ಹತ್ರ ಏನು ಗ್ಯಾರಂಟಿ ಇಲ್ಲ. ಅದಕ್ಕೆ ನಾವು ಇದು ನಮ್ಮ ಅಂಡರ್ನಲ್ಲೇ ಇರ್ತದೆ, ಕೇಂದ್ರ ಸರ್ಕಾರದ ಅಂಡರ್ನಲ್ಲೇ ಇರ್ತದೆ. CIIL ಈಚೆ ತಂದು ಸ್ವಾಯತ್ತ ಸಂಸ್ಥೆ ಮಾಡ್ತೀವಿ ಮತ್ತು ಈ ಸಂಸ್ಥೆಯನ್ನು ನಾವು ಆದಷ್ಟು ಬೇಗ ಬೆಂಗಳೂರಿಗೆ ಶಿಫ್ಟ್ ಮಾಡ್ತೇವೆ ಅಂತಂದ್ರು ಅವರು.
ಓ.
ನಾವು ಇದನ್ನ ಮೈಸೂರಿನಲ್ಲಿ ಮಾಡಲ್ಲ. ಯಾಕೆಂತಂದ್ರೆ ಈ Centre for Excellence for Kannada Studies ಅಂತ ಏನಿದೆ, ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕೇಂದ್ರ ಆಗಬೇಕು. ಅಂತಾರಾಷ್ಟ್ರೀಯ ಮಟ್ಟದ ಕೇಂದ್ರ ಆಗಬೇಕಾದ್ರೆ ಬೆಂಗಳೂರೇ ಸರಿಯಾದ. ಈಗ ವಿದ್ವಾಂಸರು ಬೆಂಗಳೂರಿಗೆ ಬರ್ತಾರೆ, ಬೇರೆ ಬೇರೆ ಕಾರಣಗಳಿಗೆ ಬರ್ತಾರೆ, ಭೇಟಿ ಕೊಡ್ತಾರೆ, ಹೋಗ್ತಾರೆ. ಅದನ್ನು ಮೈಸೂರಿನಲ್ಲಿಯೋ ಅಥವಾ ಇನ್ನೆಲ್ಲಿಯೋ ನೀವು ಮಾಡ್ತೀರಿ ಎಂಬುದು ನಿಮ್ಮ ಪ್ರಾದೇಶಿಕ ಜಗಳಕ್ಕೂ ಶಾಸ್ತ್ರೀಯ ಕನ್ನಡಕ್ಕೂ ನಾನು ಯಾವ ಸಂಬಂಧವನ್ನು ಕಲ್ಪಿಸುವುದಿಲ್ಲ. ಇದನ್ನ ಬೆಂಗಳೂರಿಗೆ ಮಾಡ್ತಾರೆ. ಕೊನೆಯ ಮಾತು ಅವರು ಹೇಳಿದ್ದು, ಶಾಸ್ತ್ರೀಯ ಕನ್ನಡ ಕೇಂದ್ರ ಸರ್ಕಾರದ ಯೋಜನೆ ಆದ್ರೂ ಕೂಡ ನಾವು ಯಾರು ಆ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡಲ್ಲ, ನಮಗೆ ಯಾರಿಗೂ ಕನ್ನಡ ಬರಲ್ಲ. ಕೆಲಸ ಮಾಡ್ಬೇಕಾದವ್ರು ಯಾರು? ನಿಮ್ಮಂತ ವಿದ್ವಾಂಸರು. ಆದ್ದರಿಂದ ನಿಮಗೆ ಎರಡು ಟಾಸ್ಕ್ ಕೊಡ್ತೀನಿ ನಾನು ಅಂತಂದ್ರು. ಒಂದು, ಶಾಸ್ತ್ರೀಯ ಕನ್ನಡದಲ್ಲಿ ಏನು ಕೆಲಸ ಮಾಡಬಹುದು ಎಂಬುದನ್ನ ನೀವು KDA, Kannada Development Authority, project prepare ಮಾಡಿ ನಮಗೆ ಕೊಡಿ. ಯಾಕೆ ದುಡ್ಡು ಬರಲ್ಲ ಅಂತ ಆಮೇಲೆ ಕೇಳಿ. ನಾನು ಇದಕ್ಕೆ ದುಡ್ಡು ಕಡಿಮೆ ಕೊಟ್ಟಿದ್ದೇನೆ ಯಾಕೆಂದ್ರೆ ಬರುವ ಪ್ರಾಜೆಕ್ಟ್ಗಳು ಅಂತ ಪ್ರಾಜೆಕ್ಟ್ಗಳೇ ಅಲ್ಲ. ಪುಸ್ತಕ ಪ್ರಕಟಣೆ ಎಂಬುದನ್ನ ಸಾಹಿತ್ಯ ಅಕಾಡೆಮಿ ಮಾಡ್ತದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮಾಡ್ತದೆ, ಪಬ್ಲಿಷರ್ಸ್ ಮಾಡ್ತಾನೆ. ಪುನಃ ನಮ್ಮ ಕೇಂದ್ರವೇ ಯಾಕೆ ಮಾಡ್ಬೇಕು ಅದನ್ನು? ಸೊ ಅದ್ರಲ್ಲಿ ಏನು ಹೊಸತನ ಇಲ್ಲ. ಅದಕ್ಕೆ ನೀವೇನಾದ್ರು ಹೊಸತು ಯೋಚನೆ ಮಾಡಿ ತಂತ್ರಜ್ಞಾನವನ್ನ ಶಾಸ್ತ್ರೀಯ ಕನ್ನಡವನ್ನ ಪ್ರಚಾರ ಮಾಡೋದಕ್ಕೆ ಹೇಗೆ ಬಳಸ್ತೀರಿ, give some idea, ಆ ತರದ ಐಡಿಯಾ ಕೊಡಿ, ನಾನು ನಿಮಗೆ ದುಡ್ಡು ಕೊಡ್ತೇನೆ. ಮತ್ತು ಬೆಂಗಳೂರಿಗೆ ನಾನು ಬರ್ತೇನೆ, ಅವ್ರು ಹೇಳಿದ್ರು ಬೆಂಗಳೂರಿಗೆ ಬರ್ತೇನೆ, ನೀವು ವಿದ್ವಾಂಸರು 50 ಜನವೋ 60 ಜನವೋ 100 ಜನವೋ ಸೇರಿಸಿ ಸೇರಿಸಿ ಏನು ಇದನ್ನು ಮಾಡಬಹುದು ಎಂಬುದನ್ನು ನಮಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಮಾರ್ಗದರ್ಶನ ಮಾಡಿ, ನಾನು ಅದನ್ನು ಖಂಡಿತ ಮಾಡ್ತೇನೆ. ಆದರೆ ಸ್ಟೇಟ್ ಗೌರ್ಮೆಂಟ್ನ ಅಂಡರ್ಗೆ ತರಬೇಕು, ಸ್ವಾಯತ್ತತೆ ತರಬೇಕು, ಯಾಕೆ ತರಬೇಕು ಅಂತ ನೀವು ನನಗೆ ಕನ್ವಿನ್ಸ್ ಮಾಡಿ ಅಂದ್ರು. ಕೆಲಸ ಮಾಡೋದು ನೀವೇ, ನೀವು ಸೆಂಟ್ರಲ್ ಗೌರ್ಮೆಂಟ್ಗಾದ್ರೂ ಮಾಡ್ತೀರಿ, ಸ್ಟೇಟ್ ಗೌರ್ಮೆಂಟ್ಗಾದ್ರೂ ಮಾಡ್ತೀರಿ. ನೀವು ದುಡ್ಡು ಕೊಡೋದು ಸ್ಟೇಟ್ ಗೌರ್ಮೆಂಟ್ ಆದ್ರೂ ಕೊಡ್ತಾರೆ, ನಾನು ಕೊಡ್ತೇನೆ. ಈಗ ನಾನು ಇಲ್ಲದೆ ನಾನು ಕೊಡ್ತೇನೆ. ಐನೋ ಅವರು ಒಡಿಸಾದವರು, ಬೇಸಿಕಲಿ ತುಂಬಾ ಭಾಷೆಗಳ ನಡುವಿಂದ ಬಂದವರು ಅವರು. ಇದು ಲೇಟೆಸ್ಟ್. ಅಂದ್ರೆ ಶಾಸ್ತ್ರೀಯ ಕನ್ನಡ ಕೇಂದ್ರ ಎಂಬುದು ಕರ್ನಾಟಕ ರಾಜ್ಯ ಸರ್ಕಾರದ ಅಂಡರ್. ತಮಿಳದು ಕೇಳಿದೆ ನಾವು, then why did you give it to Tamil ಅಂತ. ಅವರು ಅದಕ್ಕೆ ಬಹಳ ಚೆನ್ನಾಗಿ ಹೇಳಿದ್ರು. ತಮಿಳಿಗೆ ಕ್ಲಾಸಿಕಲ್ ಸೆಂಟರ್ ಕೊಟ್ಟದ್ದೇ ಆ ಕಾಲದಲ್ಲಿ ಕರುಣಾನಿಧಿಯವರು UPA ಮೇಲೆ ಹಾಕಿದ ಪ್ರೆಷರ್ನಿಂದ. UPAಗೆ ಅವಾಗ DMKದು ಸಪೋರ್ಟ್ ಬೇಕಿತ್ತು, ಇಲ್ಲದಿದ್ರೆ ಸರ್ಕಾರ ಆಗ್ತಿರ್ಲಿಲ್ಲ. ಆ ಕಂಡೀಷನ್ ಅಲ್ಲಿ ಅವರು ಹಾಕಿದ್ದು, ಅವ್ರದ್ದು ಸಪೋರ್ಟ್ ಕೊಟ್ಟರು, ಇವರು ಅದಕ್ಕೆ ಇದು ಕೊಟ್ಟರು, ಏನು ಕ್ಲಾಸಿಕಲ್ ಸ್ಟೇಟಸ್ ಅನ್ನು ಕೊಟ್ಟರು. ನೀವು ಆ ಕಾಲದ ಪೊಲಿಟಿಕ್ಸ್ ನೋಡಿ ಹಾಗೆ ಇದೆ. ಆಮೇಲೆ ಆ ಕಾಲದಲ್ಲಿ ಅದು ಹೋಯ್ತು, ಎಲ್ಲಿಗೆ? ತಮಿಳುನಾಡಿಗೆ ಹೋಯ್ತು. ಅದು ಆದ ಮೇಲೆ ಈಗ ನಮ್ಮ ಹತ್ರ 10 ಭಾಷೆಗಳಿವೆ, ನಾವು ಯಾರಿಗೂ ಕೊಟ್ಟಿಲ್ಲ ಅಂದ್ರು. ಉದ್ದೇಶಪೂರ್ವಕ ಕೊಟ್ಟಿಲ್ಲ. ಅದು ನಮ್ಮ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ ಅಂಥದ್ದು ತುಂಬಾ ಇದೆ, ಕೇಂದ್ರ ಸರ್ಕಾರದ ಯೋಜನೆಗಳು ತುಂಬಾ ಇದೆ. ಸೊ ನಾವು ಇಟ್ಕೊಳ್ತೀವಿ, ಸ್ವಾಯತ್ತತೆ ಕೊಡ್ತೀವಿ, ಒಳ್ಳೆ ಡೈರೆಕ್ಟರ್ನ ನೇಮಕ ಮಾಡ್ಲಿಕ್ಕೆ ನಿಮ್ಮನ್ನು ಕೇಳ್ತೀವಿ, ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ, ನೀವು ಅಪ್ಲೈ ಮಾಡಿ ಒಳ್ಳೆ ಪ್ರಪೋಸಲ್ ಸಬ್ಮಿಟ್ ಮಾಡಿ.
ಸರ್
ಇದು ಲೇಟೆಸ್ಟ್ ಅದರ ಬಗ್ಗೆ.
ಸರ್, ತುಂಬಾ ಖುಷಿಯ ವಿಷಯವನ್ನ the federal ಕರ್ನಾಟಕದ ಜೊತೆ ಹಂಚಿಕೊಂಡಿದ್ದೀರಿ. CIIL ನಮ್ಮಲ್ಲಿ ಬೆಂಗಳೂರಿಗೆ ಬರುತ್ತೆ ಮತ್ತೆ ಅದೊಂದು ಸ್ವಾಯತ್ತ ಸಂಸ್ಥೆಯಾಗಿ ರೂಪುಗೊಳ್ಳಲಿಕ್ಕೆ ಅವಕಾಶಗಳನ್ನ ಸೃಷ್ಟಿಯಾಗುವ ಒಂದು ವಿಷಯವನ್ನ, ತುಂಬಾ ಒಳ್ಳೆಯ ವಿಷಯವನ್ನ ತಾವು ಹಂಚಿಕೊಂಡಿದ್ದೀರಿ. ಈ ಮೂಲಕ ಬ್ಯಾಂಕಿಂಗ್ ಕ್ಷೇತ್ರ ಮಾತ್ರ ಅಲ್ಲ, ಯಾವುದೇ ಕ್ಷೇತ್ರದಲ್ಲಿ ಕೂಡ ರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕನ್ನಡದವರ ಒಳಗೊಳ್ಳುವಿಕೆ ಇನ್ನೂ ಹೆಚ್ಚಾಗ್ಲಿ, ತಮ್ಮ ಅಧಿಕಾರದ ಸಂದರ್ಭದಲ್ಲಿ ಈ ಎಲ್ಲ ಅವಕಾಶಗಳು ಬಂದು ಒದಗಲಿ ಅಂತ ಹಾರೈಸ್ತಾ ಈ ಚರ್ಚೆಯನ್ನ ಮುಗಿಸ್ತೀನಿ ಸರ್. ನಮಸ್ತೆ.
ನಮಸ್ತೆ, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.